ಗೆ ಏನು 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ, ಶತಾಬ್ದಿಯ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಹಿಂದೂ ಸಮಾಜೋತ್ಸವವನ್ನು ಮಾಡ್ತಾ ಇದೆ. ಅಂದರೆ ಒಂದು ಎರಡು ವಾರ್ಡು ಅಥವಾ ಮೂರು ವಾರ್ಡಿಗೆ ಸೇರಿದಂಗೆ ಒಂದೊಂದು ಕಡೆನೂ ನಾವು ಹಿಂದೂ ಸಮಾಜೋತ್ಸವವನ್ನು ಇಡೀ ದೇಶಾದ್ಯಂತ ಮಾಡ್ತಾ ಇದೆ. ಅದರ ಪ್ರಕಾರ ಇವತ್ತು ಕುವೆಂಪು ನಗರದ ಈ ಭಾಗದಲ್ಲಿ ಹಿಂದೂ ಸಮಾಜೋತ್ಸವ ಈಗ ತಾನೇ ಪ್ರಾರಂಭ ಆಗಿದೆ. ಆಲಹಳ್ಳಿಯಲ್ಲಿ ಇವಾಗ ನಡೀತಾ ಇದೆ, ಗಣೇಶ ನಗರದಲ್ಲಿ ನಡೀತಾ ಇದೆ, ಗಣೇಶ್ ನಗರದಲ್ಲಿ ನಡೀತಾ ಇದೆ. ಈ ರೀತಿಯಲ್ಲಿ ಇವತ್ತು ಮೂರ್ನಾಲ್ಕು ಕಡೆ ಕಾರ್ಯಕ್ರಮಗಳು ನಡೀತಾ ಇದೆ. ಒಂದೇ ಅಂದ್ರೆ ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಅನ್ನುವಂಥದ್ದನ್ನ ಇಟ್ಕೊಂಡು ಹಿಂದೂ ಸಮಾಜವನ್ನ ಯಾವ ಕಾರಣಕ್ಕೂ ವಿಘಟಿತ ಆಗಬಾರ್ದು, ಒಟ್ಟಾಗಿ ಹೋಗ್ಬೇಕು ಅನ್ನುವ ಸಂದೇಶವನ್ನ ಕೊಡೋದ್ರ ಮುಖಾಂತರ ಪದೇ ಇದು ಶೋಭಾಯಾತ್ರೆ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಕುವೆಂಪು ನಗರದಲ್ಲಿ ಪ್ರಾರಂಭ ಆಗಿದೆ.
ನಮ್ಮ ರಾಷ್ಟ್ರೀಯ ದೇಶ ಪ್ರೇಮಿ ಸಂಘವಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶುರುವಾಗಿ 100 ವರ್ಷ ಕಳೆದ ಸಂದರ್ಭದಲ್ಲಿ ಶತಾಬ್ದಿ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಅದರ ಪ್ರಯುಕ್ತ ನಾವು ಇಡೀ ದೇಶಾದ್ಯಂತ ಕೋಟ್ಯಾಂತರ ಹಿಂದೂ ಸಮಾಜೋತ್ಸವವನ್ನು ಮಾಡ್ತಾ ಇದ್ದೇವೆ. ಉದಾಹರಣೆಗೆ ನಮ್ಮ ಕೃಷ್ಣರಾಜ ಕ್ಷೇತ್ರದಲ್ಲೇ ಒಂದು 6 ಕಡೆ ಹಿಂದೂ ಸಮಾಜೋತ್ಸವ ಮಾಡಿದ್ದೀವಿ. ಎಲ್ಲ ಕಡೆಯೂ ನಮ್ಮ ಹಿಂದೂಗಳು, ಹಿಂದೂ ಬಾಂಧವರು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಮತ್ತು ಕಾರ್ಯಕ್ರಮಗಳು ಒಂದಕ್ಕಿಂತ ಒಂದು ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ಹಿಂದೂ ಸಮಾಜೋತ್ಸವ ಮಾಡೋ ಉದ್ದೇಶ ಇಷ್ಟೇ, ನಮ್ಮ ದೇಶ ಫಸ್ಟು ಉಳ್ಕೋಬೇಕು. ಹಿಂದೂಗಳು ಉಳ್ಕೊಂಡ್ರೆ ದೇಶ ಉಳಿಯೋದು. ಹಾಗಾಗಿ ನಾವೆಲ್ಲ ಹಿಂದೂಗಳು ಎಚ್ಚೆತ್ತು ನಮ್ಮ ಹಿಂದೂ ರಾಷ್ಟ್ರವನ್ನು ನಾವು ನಿರ್ಮಿಸಿ, ನಾವು ಹಿಂದೂ ರಾಷ್ಟ್ರವನ್ನು ಒಗ್ಗಟ್ಟಾಗಿ ಬಲಿಷ್ಠವಾದ ಹಿಂದೂ ರಾಷ್ಟ್ರವನ್ನು ಮಾಡಬೇಕು ಅಂತ ನಾವು ಎಲ್ಲ ಕಡೆ ಹಿಂದೂ ಸಮಾಜೋತ್ಸವ ಮಾಡ್ತಾ ಇದ್ದೀವಿ. ಹಾಗಂದ ಮಾತ್ರಕ್ಕೆ ನಾವು ಬೇರೆ ಕೋಮಿನ ವಿರೋಧವೂ ಅಲ್ಲ. ನಾವೇನು ಅಂತಂದರೆ ದೇಶ ಪ್ರೇಮಿಗಳ ಒಂದು ನಮ್ಮದು ಒಂದು ಹಿಂದೂ ಸಮಾಜೋತ್ಸವ. ಹಿಂದುತ್ವ ಅಂತಂದರೆ ಅಲ್ಲೇನು ವಿಶೇಷವಾಗಿ ಬೇರೆ ಏನೂ ಇಲ್ಲ, ನಮ್ಮ ಜೀವನ ಪದ್ಧತಿ ಅಷ್ಟೇ. ನಾವು ದಿನ ಬೆಳಗಾದರೆ ಹೆಂಗೆ ಜೀವನ ಮಾಡ್ತಾ ಇದ್ದೀವಿ, ಯಾವುದು ಒಳ್ಳೆ ಆಚರಣೆಗಳನ್ನ ಏನು ಮಾಡ್ತಾ ಇದ್ದೀವಿ ಅದು ನಾವು ಹಿಂದುತ್ವ ಅಂತ ಕರಿತೀವಿ ಅಷ್ಟೇ. ಇನ್ನು ಬೇರೆ ವಿಶೇಷವಾಗಿ ಹಿಂದುತ್ವ ಅಂತಂದರೆ ಬೇರೆ ಕೋಮನ್ನ ವಿರೋಧಿಸೋದಾಗಲಿ ಅಥವಾ ಬೇರೆ ರಿಲಿಜಿಯನ್ನ ವಿರೋಧಿಸೋದಾಗಲಿ ಆ ಥರ ಯಾವುದು ನಮ್ಮ ಹಿಂದುತ್ವದಲ್ಲಿಲ್ಲ. ನಮ್ಮ ಹಿಂದುತ್ವ ಅಂತಂದರೆ ಎಲ್ಲ ಜನರನ್ನು ಪ್ರೀತಿ ವಿಶ್ವಾಸದಿಂದ ಸಮಾನತೆಯಿಂದ ಕಾಣೋಂಥದ್ದು, ಮತ್ತು ಈ ಒಂದು ಮೂಢನಂಬಿಕೆಗಳನ್ನು ತೊಡೆದಾಕಿ, ಅಸ್ಪೃಶ್ಯತೆ ಮತ್ತು ಅಸಮಾನತೆ ಎಲ್ಲನೂ ತೊಡೆದಾಕಿ ನಾವೆಲ್ಲ ಹಿಂದೂಗಳು ಒಂದು ಅಂತ ನಿರ್ಧಾರ ಮಾಡಿ ಒಗ್ಗಟ್ಟಾಗಿ ಹಿಂದೂ ಸಮಾಜೋತ್ಸವನ ಇಡೀ ದೇಶಾದ್ಯಂತ ನಾವು ಕೋಟ್ಯಾಂತರ ಕಡೆ ಆಚರಿಸ್ತಾ ಇದ್ದೀವಿ. ಅದ್ರ ಭಾಗವಾಗಿ ಇವತ್ತಿನ ನಮ್ಮ ಕುವೆಂಪು ನಗರ ಭಾಗದ್ದು ಒಂದು ಹಿಂದೂ ಸಮಾಜೋತ್ಸವನ ಆಚರಿಸ್ತಾ ಇದ್ದೀವಿ.